ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಆರಂಭ ಆಗ್ಲಿಕ್ಕೆ ಕಾರಣ ಏನು?
ನಮಗೆ ಕ್ರಿಕೆಟ್ ಅಂದ್ರೆ ನಮ್ ನಾವೆಲ್ಲ ಹೇಗೆ ಯೋಚನೆ ಮಾಡ್ತೀವಿ ಅಂದ್ರೆ ಒಂದು ಹಬ್ಬದ ತರ. ಮನೇಲಿ ಹಬ್ಬನ ಹೇಗೆ ಆಚರಿಸ್ತೀವೋ ನಾವು ಕ್ರಿಕೆಟ್ನ ಟೂರ್ನಮೆಂಟ್ಗಳಾಗಿರ್ಬೋದು, ನಾವು ಎಲ್ಲೇ ಏನೋ ಕ್ರಿಕೆಟ್ನ ಆಯೋಜನೆ ಮಾಡಿದಾಗ ಆ ಥರ ನಾವು ಖುಷಿಯಿಂದ ಹೋಗ್ತೀವಿ.
ಹ್ಮ್ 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 ಹ್ಮ್
ಮನೇಲಿ ಹಬ್ಬಕ್ಕಿಂತ ಜಾಸ್ತಿ ನಾವು ಕ್ರಿಕೆಟ್ನ ಇಷ್ಟಪಡ್ತೀವಿ.
ಹಾ ಹಾ ಹಾ
ಹಾಗಾಗಿ ನಮ್ಮಲ್ಲಿ ಒಂದು ಇಂಟ್ರೆಸ್ಟ್ ಇತ್ತು. ಏನಪ್ಪಾ ಅಂದ್ರೆ ನಾನು last time Bichchugatti state level tournament ಮಾಡಿದ್ವಿ.
ಹ್ಮ್ ಹ್ಮ್
ಬಟ್ ಈಗೆಲ್ಲ I P L ಇರೋದ್ರಿಂದ ಈಗೆಲ್ಲ ಕ್ರೇಜ್ ಏನಾಗ್ತಿದೆ, ಎಲ್ಲ ಪ್ರೀಮಿಯರ್ ಲೀಗ್ ಕಡೆ ಬರ್ತಾ ಇದೆ.
ಹಾ ಹಾ
ಹಾಗಾಗಿ ನಾವು ಅವ್ರನ್ನ ಒಂದು ಸ್ವಲ್ಪ ಚಳ್ಳಕೆರೆ ಜನಕ್ಕೆ ಒಂದು ರಸದೌತಣ ಕೊಡಬೇಕು, ಎಂಟರ್ಟೈನ್ಮೆಂಟ್ ಕೊಡಬೇಕು, ಎಲ್ಲರೂ ಜೊತೆಗೆ ತಗೊಂಡು ಹೋಗ್ಬೇಕು, ಜೊತೆಗೆ ಕೆಲವೊಂದು ಉದ್ದೇಶಗಳನ್ನು ಕೂಡ ನಾವು ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅನ್ನ ನಮ್ಮ ಸೀನಿಯರ್ ಕಾಳಿಂಗಣ್ಣವರು ಮತ್ತೆ ವಾಲ್ಶ್ ತಿಪ್ಪೇಸ್ವಾಮಿ ಅಂತ ಹೇಳ್ಬಿಟ್ರೆ ಎಲ್ಲರಿಗೂ ಇಡೀ ಸ್ಟೇಟ್ಗೆ ಸ್ಪೋರ್ಟ್ಸ್ ವಿಚಾರದಾಗ ಅವ್ರು ಫೇಮಸ್.
ಹ್ಮ್ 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 ಹಾ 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 ಸರ್.
ಅವ್ರ ಜೊತೆಗೆ ನಮ್ಮ ನಟರಾಜ್ ಅವರು, ರಮೇಶ್ ಅಣ್ಣನವರು ಮತ್ತೆ ಬ್ರೆಟ್ಲಿ ಅವರು, ಬ್ರೆಟ್ಲಿ ಮೀನ್ಸ್ ನಮ್ಮ ಪ್ರಶಾಂತ್ ಅವರು, ಇವ್ರ ಜೊತೆ ಸಾ ಸೇರ್ಕೊಂಡು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅನ್ನ ಸ್ಟಾರ್ಟ್ ಮಾಡ್ತಿದ್ವಿ.
ಹ್ಮ್ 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 ಹಾ ಹಾ ಹ್ಮ್ ಹಾ ಸರ್.
ಇದಕ್ಕೆ ಚಳ್ಳಕೆರೆ ಸಂಪೂರ್ಣ ಎಲ್ಲಾ ಕ್ರಿಕೆಟ್ ಆಟಗಾರರ ಸಮ್ಮತ ಇದೆ ಮತ್ತು ಅವರ ಸಪೋರ್ಟ್ ಇದೆ.
ಹ್ಮ್ ಹಾ ಸರ್, ಬಿಚ್ಚುಗತ್ತಿ ಅಂತ ಹೇಳಿದ್ರೆ ಅದೊಂದು ಎನರ್ಜಿ ಸರ್, ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಸೊ ಅದೇ ಹೆಸರನ್ನ ತೆಗೆದುಕೊಂಡು ಈ ಒಂದು ಪ್ರೀಮಿಯರ್ ಲೀಗ್ಗೆ ನಾಮಕರಣ ಮಾಡಿರೋದ್ರ ಆ, ಇತಿಹಾಸ ಅಥವಾ ಅದರ ಬಗ್ಗೆನ ಒಂದಷ್ಟು ಆ, ಹಿಂದಿನ ಕ್ಷಣಗಳ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಸರ್, ಬಿಚ್ಚುಗತ್ತಿ ಅಂತ ಏನಕ್ಕೆ ಇಟ್ಕೊಂಡಿದೀವಿ ಅಂದ್ರೆ, ಬಿಚ್ಚುಗತ್ತಿ ಭರಮಣ್ಣ ನಾಯಕ ಅನ್ನೋರು ತುಂಬಾ ಫೇಮಸ್ ದೊರೆ, ನಮ್ಮಲ್ಲಿ ತುಂಬಾ ಪ್ರಖ್ಯಾತ ದೊರೆ, ದುರ್ಗದ ಆಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹಾ ಹಾ ಸರ್. ಹ್ಮ್ ಸರ್, ನಿಜ ನಿಜ ಸರ್.
ಏಕೆ ಅಂದ್ರೆ ಈ ನಮ್ಮ ಜಿಲ್ಲೆ ಜೊತೆಗೆ ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಜಗಳೂರುವರೆಗೂ ಏನ್ ಕೆರೆಗಳಿದಾವೆ ಅವೆಲ್ಲಾ ಕೆರೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ದೊರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ.
ಹ್ಮ್ ಹ್ಮ್ ಹೋ ನಿಜ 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 ಸರ್.
ಜೊತೆಗೆ ಆಗಿನ ಕಾಲದಲ್ಲಿ ಕಾಲದಲ್ಲೇನೆ ಕೆಲವೊಂದು ಔಷಧೀಯ ವನಗಳನ್ನ ಬೆಳೆಸಿ ಜನಕ್ಕೆ ಔಷಧಿ ಕೊಟ್ಟು ಅವರನ್ನು ರೋಗಮುಕ್ತ ಮಾಡಿರ್ತಕ್ಕಂಥ ದೊರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ.
ಹ್ಮ್ ಬಿಚ್ಚುಗತ್ತಿ ಭರಮಣ್ಣ ನಾಯಕರು. ಹಾ ಹಾ ಹಾ
ಜೊತೆಗೆ ಅವ್ರು ಏನು ಅವರ ಕಿಂಗ್ಡಮ್ ಅನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮ ದುರ್ಗ ಪಾಳೆಗಾರರು ದುರ್ಗ ಬಿಟ್ಟು ದಾವಣಗೆರೆ, ಹರಪನಹಳ್ಳಿ, ರಾಯದುರ್ಗದವರೆಗೂ ಹೋಗಿದ್ದು ಸಂಸ್ಥಾನವನ್ನು ಎಕ್ಸ್ಟೆಂಡ್ ಮಾಡಿದ್ದು ದೊರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ.
ಹ್ಮ್ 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 ಹ್ಮ್
ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೂ ದವಸ ಧಾನ್ಯವನ್ನು ಕೊಟ್ಟು ತುಂಬಾ ಸಮೃದ್ಧಿಯಾಗಿ ಆಡಳಿತ ಮಾಡಿರ್ತಕ್ಕಂಥ ದೊರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ.
ಹ್ಮ್ ಹ್ಮ್
ಅವರಲ್ಲಿ ಏನು ಸೇವಾ ಮನೋಭಾವನೆ ಇತ್ತು, ಅವರಲ್ಲಿ ಏನು ದೂರದೃಷ್ಟಿ ಇತ್ತು, ಅವರಲ್ಲಿ ಏನು ಶಿಸ್ತು ಇತ್ತು, ಅವೆಲ್ಲವನ್ನು ರೂಢಿಸ್ಕೊಂಡು ನಾವು ಕೂಡ ನಮ್ಮ ಟೂರ್ನಮೆಂಟ್ ಅಲ್ಲೂ ಅದನ್ನೇ ರೂಢಿಸ್ಕೊಂಡು ನಾವು ಯಶಸ್ವಿ ಆಗ್ಬೇಕನ್ನೋ ಹೆಸರು ಅನ್ನೋ ಉದ್ದೇಶದಿಂದ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅಂತ ಹೆಸರಿಟ್ಟಿದ್ವಿ.
ಅದ್ಭುತ ಸರ್. ಆ ನೀವ್ ಹೇಳ್ತಾ ಇದ್ರಿ ಸರ್, ನಿಮ್ಮ ಮಾತಲ್ಲಿ ನಾನು ಗಮನಿಸಿದೆ, ಈ ಒಂದು ಪ್ರೀಮಿಯರ್ ಲೀಗ್ ನ ಉದ್ದೇಶಗಳು ಅಂತ ಹೇಳಿದ್ರಿ, ಆ ಉದ್ದೇಶಗಳನ್ನ ಹೇಳ್ಬಹುದಾ ಸರ್?
ನಮ್ಮಲ್ಲಿ ಕೆಲವೊಂದು ನಾವು ಒಂದು ಮಾನವೀಯತೆ ನೆಲೆಯಿಂದ ಜೊತೆಗೆ ಸ್ಫೂರ್ತಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಯಾವ ರೀತಿ?
ಅಂದ್ರೆ ಫಸ್ಟ್ ನಾವು ಇದು ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಬನಶ್ರೀ ಅನಾಥಾಶ್ರಮ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಆ ನಿರಾಶ್ರಿತರಿಗೆ ಸ್ವಲ್ಪ ನಮ್ಮ ಕೈಲಾದ ರೇಷನ್ ದಿನಸಿ ಕೊಟ್ಟು ಅವ್ರ ಆಶೀರ್ವಾದ ಪಡ್ಕೊಂಡ್ ಬಂದ್ವಿ.
ಹಾ ಹಾ ಅದು ಮೊದಲನೇ ಹಂತ.
ಮೊದಲನೇ ಹಂತ.
ಅದ್ಭುತ ಸರ್. ಸರ್ ಅದರ ಜೊತೆ ಜೊತೆಗೆ ಇನ್ನೂ ಏನೇನು ಸಾಧನೆಗಳು ನಿಮ್ಮ ಆಗಿದೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ ಮುಖ್ಯವಾಗಿ ನಮ್ಮಲ್ಲಿ ಕೆಲವರು ಹಿರಿಯ ಆಟಗಾರರಿದ್ರು.
ಹಾ ಹಾ ಹ್ಮ್ ಹ್ಮ್
ಎಸ್ಪೆಷಲಿ ನಮ್ಮ ಚಳ್ಳಕೆರೆಯಲ್ಲಿ ಕ್ರೀಡೆ ಅಂದ್ರೆ ಚಳ್ಳಕೆರೆ ಅಂತ ಇಡೀ ಸ್ಟೇಟ್ ಅಲ್ಲಿ ಖೋಖೋ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಎಲ್ಲದರಲ್ಲೂ ಬಹಳಷ್ಟು ಜನ ಅವ್ರ ಕೊಡುಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನಾವು ಜಾಸ್ತಿ ಕ್ರಿಕೆಟ್ ಆಡೋದ್ರಿಂದ ನಾವು ಕ್ರಿಕೆಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ.
ಹಾ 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 ಸರ್.
ಎಸ್ಪೆಷಲಿ ನಮ್ಮ ಹಳೆ ಸೀನಿಯರ್ಸ್ ಏನಿದಾರಲ್ಲ, ಅವ್ರ ಕ್ರಿಕೆಟ್ ಎಷ್ಟು ಬೆಲೆ ಕೊಡ್ತಾ ಇದ್ರು ಅಂದ್ರೆ ಅವರ ಜೀವನದ ಒಂದು ಭಾಗ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಬೆಳಿಗ್ಗೆ ಎದ್ದು ಈಗ ನಾವೀಗ ಡ್ಯೂಟಿಗೆ ಹೋಗ್ತೀವೋ ಹಾಗೆ ಬೆಳಿಗ್ಗೆ ಎದ್ರು ಕ್ರಿಕೆಟ್ ಆಡ್ತಾ ಇದ್ರು.
ಹ್ಮ್ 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 ಹಾ ಹಾ ಅಂದ್ರೆ ಅಷ್ಟು ಆಸಕ್ತಿ ಇತ್ತು ಅಂತ.
ಅನ್ ಹೌದು, ಅಂತ ಅಷ್ಟು ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿತ್ವ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ಒಬ್ಬ ಮೂರು ಜನರು ಏನಾಗಿದ್ದಾರೆ ಇವತ್ತು ಇಲ್ಲ ನಮ್ಮ ಜೊತೆಗೆ. ತುಂಬಾ ಫೇಮಸ್ ಆಟಗಾರರು.
ಹ್ಮ್ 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 ಹ್ಮ್
ಈಗೇನ್ ನಾವು I P L ನಡೀತಿದೆಯಲ್ಲ, ಇವ ಅವ್ರೇನಾದ್ರೂ ಈ ಟೈಮಲ್ಲಿ ಇದ್ದಿದ್ರೆ ನಾನು ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ, ಅವ್ರಿಗೆ ಸೆಲೆಕ್ಟ್ ಆಗ್ತಾ ಇದ್ರು.
I P ಎಲ್ಗೆ ಅಂತ ಆಟಗಾರರು ನಮ್ ಸುತ್ತಮುತ್ತ ಇದ್ರು.
ಹೌದು, ಇದ್ರು.
ಹ್ಮ್ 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 ಹ್ಮ್
ಟಾರಿ ಅಂತ ಇದ್ರು, ಹಂಪಣ್ಣ ಅಂತ ಇದ್ರು, ಅಚ್ಕಟ್ ತಿಪ್ಪಣ್ಣ ಸೀನಿಯರ್ ಆಟಗಾರರು ಇದ್ರು. ನಮ್ ಟಾರಿ ಮತ್ತೆ ಹಂಪಣ್ಣ ಇದ್ದಾರಲ್ಲ, ಈಗೇನ್ ನಾವು ರಿವರ್ಸ್ ಶಾಟು, ಸ್ಕೂಬು ಎಲ್ಲ ನೋಡ್ತೀವಲ್ಲ, ಅದನ್ನ ಇಲ್ಲಿಗೆ ಹತ್ತು ಹದಿನೈದು ವರ್ಷದ ಮುಂಚೆನೆ, ಇಪ್ಪತ್ತು ವರ್ಷದ ಮುಂಚೆನೆ ಅವ್ರು ಆಡ್ತಾ ಇದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಾನೇ ಸಾಕ್ಷಿ, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಾಕ್ಷಿ.
ಹ್ಮ್ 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 ಹ್ಮ್
ಅವ್ರು ಇವತ್ತು ಇದ್ದಿದ್ರೆ ಸರ್ ನಿಜವಾಗ್ಲೂ ಹೇಳ್ತಿದ್ದೀನಿ, ಮತ್ತೆ ಇನ್ನೊಂದ್ಸಲ ಅಷ್ಟೇ ಕಾನ್ಫಿಡೆನ್ಸ್ ಆಗಿ ಹೇಳ್ತಿದ್ದೀನಿ, I P L ಇವತ್ತು ಅವ್ರು ಸೆಲೆಕ್ಟ್ ಆಗ್ತಾ ಇದ್ರು.
ಹ್ಮ್ ಓ ಸರ್, ಅದ್ಭುತ.
ಇವತ್ತೇನಾಗ ಬಟ್ ಏನಾಗಿದೆ, ಕೆಲವೊಂದು ಹವ್ಯಾಸಗಳಿಂದ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಇವತ್ತು ಅವರು ನಾವು ಅವ್ರನ್ನ ಕಳ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ರ ನೆನಪಿಗೋಸ್ಕರ ಮತ್ತೆ ಅವ್ರ ಕುಟುಂಬಗಳಿಗೆ ಗೌರವ ಕೊಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ, ಆಮೇಲೆ ಅವ್ರು ಏನೋ ಸ್ವಲ್ಪ ನಮ್ಮ ಕೈಲಾದಷ್ಟು ಅವ್ರಿಗೂ ಕೂಡ ಕುಟುಂಬಕ್ಕೆ ಸಹಾಯ ಮಾಡ್ಬೇಕನ್ನೋ ವಿಚಾರಕ್ಕೋಸ್ಕರ ನಾವು ಇವತ್ತು B P L season first ಅನ್ನ ನಾವೆಲ್ಲರೂ ಕೂತ್ಕೊಂಡು ಮಾತಾಡಿ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹ್ಮ್ ನಿಜ ನಿಜ ನಿಜ. ಹ್ಮ್ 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 ಹ್ಮ್
ಅದಕ್ಕೆ ಇಡೀ ಚಳ್ಳಕೆರೆ ಎಲ್ಲಾ ಜನಸಾಮಾನ್ಯರಿಂದ ಹಿಡಿದ್ಬಿಟ್ಟು ಎಲ್ಲಾ ಕ್ರಿಕೆಟ್ ಟೀಮ್ ಅವರು ಕೂಡ ಖುಷಿಯಿಂದ ನಮ್ಮ ಜೊತೆ ಬಂದು ಬರ್ತಿದ್ದಾರೆ.
ಸರ್ ಅದ್ಭುತ ಸರ್. ಮುಂದಿನ ಯೋಜನೆಗಳ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಕ್ರೀಡೆ ಅಂದ್ರೆ ಸ್ಫೂರ್ತಿ, ಕ್ರೀಡೆ ಅಂದ್ರೆ ಸೇವಾ ಮನೋಭಾವ, ಕ್ರೀಡೆ ಅಂದ್ರೆ ಕಾನ್ಫಿಡೆನ್ಸ್.
ಹ್ಮ್ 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 ಹ್ಮ್
ಈಗ ನಾವೇನು ನಾವ್ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಈಗ ನಮ್ಮ ಜನರೇಷನ್ಗೆ ಡಿಸಿಪ್ಲಿನ್ ಅಂದ್ರೆ ಏನು ಅಂತ ತೋರಿಸ್ಬೇಕು ಅಂತ, ಜೊತೆಗೆ ಕಾನ್ಫಿಡೆನ್ಸ್ ಬೇಕು ಮನುಷ್ಯರಿಗೆ ಏನೇ ಮಾಡಕ್ ಹೋದ್ರು ಅದು ಕೊಡ್ತಕ್ಕಂಥದ್ದು ಕ್ರೀಡೆ.
ಹಾ ಹಾ ಹ್ಮ್ ನಿಜ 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 ಸರ್. ಹೌದು. ಹ್ಮ್ ಹೌದು.
ಈಗ ಇದೇ ನಮ್ಮ ಚಳ್ಳಕೆರೆಯಲ್ಲಿ ಎಷ್ಟೋ ಜನ
ಹ್ಮ್
ಕ್ರೀಡೆಯನ್ನು ಖೋಖೋ ಆಡಿ, ವಾಲಿಬಾಲ್ ಆಡಿ, ಕ್ರಿಕೆಟ್ ಆಡಿ ರಾಜ್ಯ ಮಟ್ಟದಲ್ಲೆಲ್ಲ ಓಡಾಡಿ ಇವತ್ತು ಗೌರ್ಮೆಂಟ್ ಒಳ್ಳೊಳ್ಳೆ ಅಫಿಷಿಯಲ್ಸ್ ಆಗಿದ್ದಾರೆ ಸರ್ ಇಲ್ಲಿ.
ಹ್ಮ್ ಹ್ಮ್ ನಿಜ ನಿಜ.
ಆದ್ರೆ ಕೆಲವೊಬ್ರು ಮಾತ್ರ ಕೆಲವೊಬ್ರು ಮಾತ್ರ ಹೋಗ್ಲಿಕ್ಕೆ ಆಗದೆ ಇಲ್ಲೇ ಉಳ್ಕೊಂಡು ಏನೋ ಸಮಸ್ಯೆಗಳನ್ನ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಂತ ಕುಟುಂಬಗಳಿಗೆ ನೆರವಾಗ್ಬೇಕು ಅನ್ನೋದೊಂದೇ ನಮ್ಮ ಆಸೆ. ಪ್ರತಿ ಇದು ನಾವೇನ್ ಸೀಸನ್ ಫಸ್ಟ್ ಮಾಡ್ತಿದೀವಿ, ಇದು ನಾವ್ ಇರೋವರೆಗೂ ಕಂಟಿನ್ಯೂ ಆಗುತ್ತೆ.
ಹಾ ಹಾ ಹ್ಮ್ ಹ್ಮ್
ಎಲ್ಲರೂ ಜೊತೆ ಮಾತು ಕೊಡ್ತಾ ಇದೀವಿ, ನಾವ್ ಎಷ್ಟು ದಿನ ಇರ್ತೀವೋ ಅಷ್ಟು ದಿನನೂ ಸೀಸನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ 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 ಅದ್ಭುತ.
ನಾವೊಂದು ಕೆಲವೊಂದು ಸ್ಟ್ರಿಕ್ಟ್ ರೂಲ್ಸ್ ಅನ್ನ ಮಾಡಬೇಕು ಟೂರ್ನಮೆಂಟ್ ಅಲ್ಲಿ ಅಂತ, ಎಸ್ಪೆಷಲಿ ಥ್ರೋ ಬಗ್ಗೆ ಒಂದು ನೋಡ್ಬೇಕಾದಾಗ ಖುಷಿ ಕಾಣಬೇಕು ಯೂಟ್ಯೂಬ್ ಅಲ್ಲಿ ಅಂತ ಯೂಟ್ಯೂಬ್ ಲೈವ್ ಬಿಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಅದು ಬಹಳ ಈ ಥ್ರೋ ಎಲ್ಲ ಮಾಡಿದಾಗ ಏನಾಗುತ್ತೆ, ಅದು ನೋಡೋದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ. ಈಗ ನಾವು ಸ್ಟ್ರಿಕ್ಟ್ ಆಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನೈಂಟಿ ಪರ್ಸೆಂಟ್ ನೂರಕ್ಕೆ ನೂರು ನಿಲ್ಲಿಸ್ತೀವಿ ಅಂತ ಭಾವನೆ ನನ್ನಲ್ಲಿದೆ.
ಹ್ಮ್ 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 ಹ್ಮ್
ಅದ್ರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಆದ್ರೂ ನಾವು ಅಚೀವ್ ಆಗ್ತೀವಿ.
ಹ್ಮ್
ಥ್ರೋ ಬೌಲಿಂಗ್ ಅನ್ನ ಸ್ಟ್ರಿಕ್ಟ್ ಆಗಿ ನಿಲ್ಲಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲರೂ ಆಯೋಜನೆ ಮಾಡ್ಕೊಂಡ್ಬಿಟ್ಟು ಈ ಟೂರ್ನಮೆಂಟ್ ಅನ್ನ ಸಕ್ಸಸ್ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ.
ಹ್ಮ್ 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 ಥ್ರೋ ಬೌಲಿಂಗ್ ಬಗ್ಗೆ ಇಷ್ಟು ಮಾತುಕತೆ.
ಹೌದು, ಥ್ರೋ ನಿಲ್ಲಿಸ್ಬೇಕು ಅನ್ನೋದೊಂದು ವಿಚಾರ.
ಓಕೆ ಸರ್.
ಕ್ರೀಡೆಯಲ್ಲಿ ಏನ್ ರೂಲ್ಸ್ ಇದೆ ಆ ರೂಲ್ಸ್ ಪ್ರಕಾರ ಆಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಈ ಒಂದು ಅನುಭವ ಉಳ್ಳಂತ ಹಿರಿಯ ಆಟಗಾರರನ್ನ ಒಳಗೊಂಡಂತ ಒಂದು ಫ್ರಾಂಚೈಸಿ ಬಳಗವನ್ನ ರೆಡಿ ಮಾಡದೆ ನಮ್ಮ ಉದ್ದೇಶಗಳಲ್ಲಿ ಒಂದು.
ಹ್ಮ್ ಹ್ಮ್ ಹ್ಮ್
ಹಿರಿಯರು ಅನುಭವ ಉಳ್ಳಂಥವ್ರು.
ಹ್ಮ್
ಯಾಕಂದ್ರೆ ಒಳ್ಳೆ ಕ್ರೀಡೆ ಅನ್ನೋದು ಅನುಭವದಿಂದನೇ ಒಳ್ಳೆ ಆಟ ಜನಗಳಿಗೆ ನಾವು ತೋರಿಸ್ಬೇಕು ಅಂದ್ರೆ ಈ ಒಂದು ಅನುಭವ ಇರೋ ಅಂಥವ್ರು, ತಾಳ್ಮೆ ಇರೋ ಅಂಥವ್ರು ಅವರು ಅವರು ಫ್ರಾಂಚೈಸಿಗಳಾದ್ರೆ ಒಂದು ಉತ್ತಮವಾದಂಥ ಆಟ ನಿರೀಕ್ಷೆ ಫಲಿಸುತ್ತೆ, ನಮ್ಮ ಉದ್ದೇಶನೂ ಈಡೇರುತ್ತೆ.
ಖಂಡಿತ ಬೇಕು. ಹೌದು. ಹ್ಮ್ ನಿರೀಕ್ಷೆಗಳ ಜೊತೆಗೆ ಜೊತೆಗೆ ಹಾ ಹಾ ಹೌದು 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 ನಿಜ ನಿಜ ಸರ್.
ಹಂಗಾಗಿ ನಾವು ಈ ವಿಚಾರಗಳಲ್ಲಿ ಕೆಲವು ಸಲಹೆ ಸೂಚನೆಗಳನ್ನ ಬ ಆಸಕ್ತಿ ಇರ್ತಕ್ಕಂತಹ ಫ್ರಾಂಚೈಸಿಗಳಿಗೆ ನೀಡ್ತಾ ಇದೀವಿ.
ಹ್ಮ್ ಹ್ಮ್
ಆದಷ್ಟು ನೀವು ಬಂದ್ರೆ ಉತ್ತಮ ಅನ್ನೋದು. ಅಂದ್ರೆ ಇನ್ಕ್ಲೂಡಿಂಗ್ ನಾವು ಅವ್ರಿಗೆ ಈ ಒಂದು ಈ ಒಂದು ಇಂಟರ್ವ್ಯೂ ಮೂಲಕ ಅವ್ರಿಗೆ ಸಂದೇಶ ಕೊಡ್ತಾ ಇದೀವಿ ಅಂದ್ರೂ ತಪ್ಪಾಗ್ಲಾರ್ದು.
ಹ್ಮ್ ಹ್ಮ್ Super sir, super sir.
ಆದಷ್ಟು ಹಿರಿಯರು ಬಂದ್ರೆ ಬಹಳ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹಾಂ ಸರ್, ನಮಸ್ತೆ.
ತುಂಬಾ thank you. ನಮಸ್ತೆ ಸರ್. ಆಕ್ಚುಲಿ ಏನು ನಾವೇನು ಪ್ಲಾನ್ ಮಾಡಿದ್ವಿ, ಎಲ್ಲ ಆರ್ಗನೈಸರ್ ತಂಡ ಏನು ಪ್ಲಾನ್ ಮಾಡಿದ್ವಿ, ಈ ಎಂಟು ತಂಡಗಳಿಗೆ ಮಾತ್ರ ಸೀಮಿತ ಇಟ್ಟಾಗ ಸೀಮಿತ ಇಟ್ಟಾಗ ಸೊ ಮಾಮೂಲಿ ಬಿಡ್ಡಿಂಗ್ ಎಲ್ಲ ಬಿಡ್ಡಿಂಗ್ ಪ್ರಕ್ರಿಯೆ ಎಲ್ಲ ನಡೀತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಇದರಲ್ಲಿ ಹೆಂಗೆ ಅಂತಂದ್ರೆ ನಮ್ಮ ಆರ್ಗನೈಸ್ ತಂಡದಿಂದ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್
ಅಂದ್ರೆ ಯಾವ ತರ ಅಂತಂದ್ರೆ ಸಾಧ್ಯವಾದಷ್ಟು ನಮ್ಗಿಲ್ಲಿ ಚಳ್ಳಕೆರೆಯಲ್ಲಿ ನಮ್ಮ ಕ್ರಿಕೆಟ್ ಅಲ್ಲಿ ಬಹಳಷ್ಟು ಜನ ಸಪೋರ್ಟ್ ಇರೋದ್ರಿಂದ ಈಗ ನಾವು ಯಾವಾಗ ಬಿ ಪಿ ಎಲ್ ಅಂತ ಘೋಷಣೆ ಮಾಡಿದಾಗ್ಲಿದ್ದ ಬಹಳಷ್ಟು ಜನ ನಮಗೆ ಬೆನ್ನಿಂದೆ ನಿಂತ್ಕೊಂಡು ನಮ್ಮನ್ನೆಲ್ಲ ಎನ್ಕರೇಜ್ ಮಾಡ್ತಿರ್ತಾಗ ಈ ಉದ್ದೇಶ ಇರೋದ್ರಿಂದ ಸೊ ಕೆಲವೇ ಕೆಲವು ವ್ಯಕ್ತಿಗಳು ಅವರು ಮುಂದೆ ಬರ್ತಾ ಇದ್ದಾರೆ.
ಹ್ಮ್ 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 ನಿಜ. ಹಾ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ, ಈ ಸೀನಿಯರ್ ಪ್ಲೇಯರ್ಸ್ ಅನ್ನೋರು ಅವರೇ ಪರ್ಸನಲಿ ಮುಂದೆ ಬರ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಅಂಥವ್ರು ಮುಂದೆ ಬರೋದ್ರಿಂದ ನಾವೇನಾಗ್ತಿದ್ವಿ ಅಂದ್ರೆ ಖಂಡಿತವಾಗಿ ನಮ್ಗೆ ಇನ್ನೊಂದ್ ಸ್ವಲ್ಪ ಜೋಶ್ ಬರ್ತಾ ಇದೆ.
ಹ್ಮ್ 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 ನಿಜ ನಿಜ.
ಸೊ ಆ ಜೋಶ್ ಬರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಹೊಸ ಹೊಸ ಐಡಿಯಾಸ್, ಈ ಹೊಸ ಹೊಸ ಐಡಿಯಾಸ್, ಹೊಸ ಹೊಸ ಒಂದು ಟೆಕ್ನಿಕಲಿ ಟೀಮ್ ನಮ್ಗೆ ಇನ್ನೂ ಅಡಿಷನಲ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಬಿಡ್ಡಿಂಗ್ ಪ್ರಕ್ರಿಯೆ ಈ ಈ ಸೀಸನ್ ಅಲ್ಲಿ ನಿಮ್ಗೆ ಹೊಸ ತರ ಕಾಣಿಸುತ್ತೆ, ಎಲ್ಲ ಹೊಸ ತರ ಕಾಣಿಸುತ್ತೆ.
ಹ್ಮ್ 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 ಹ್ಮ್
ಸೊ ಹೊಸ ಐಡಿಯಾಸ್ ಇಂದ ಮತ್ತೆ ಆ ಈ ಬಿಡ್ಡಿಂಗ್ ಇಂದ ಹೊಸ ಐಡಿಯಾಸ್ಗಳು ಮತ್ತೆ ಘೋಷಣೆ ಆಗುತ್ತೆ ಸರ್.
ಓಹ್ ಹ್ಮ್ ಹ್ಮ್
ಅದು ಆಕ್ಚುಲಿ ಬಂದು ಆ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಸೊ ಫ್ರಾಂಚೈಸಿ ಬಿಡ್ಡಿಂಗ್ ದಿನ ನಡೀತಾ ಇರೋದು.
ಹ್ಮ್ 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 ಹ್ಮ್
ಸೊ ಅದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಸಕ್ಕೆ ಜೀರೋ ಎಂಟು ಅಂದ್ರೆ ಆ ಎಂಟನೇ ತಾರೀಕು ಆರನೇ ತಿಂಗಳು ಸೊ ಎರಡ್ ಸಾವಿರದ ಇಪ್ಪತ್ತೈದು ಸೊ ಅದು ಕೊನೆ ದಿನಾಂಕ ಆಗಿರುತ್ತೆ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಸಕ್ಕೆ.
ಹ್ಮ್ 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 ಅಲ್ಲಿವರೆಗೆ.
ಸೊ ರಿಜಿಸ್ಟ್ರೇಷನ್ ಮಾಡ್ಸೋ ಉದ್ದೇಶ ಏನಕ್ಕೆ ಇಟ್ಟಿದೀವಿ ಅಂತಂತಂದ್ರೆ ಸಾಧ್ಯವಾದಷ್ಟು ಸೊ ಈ ಸೀನಿಯರ್ ಪ್ಲೇಯರ್ಸ್ಗೆ ಒಂದು ಆದ್ಯತೆ ಕೊಡ್ಬೇಕನ್ನೋ ಉದ್ದೇಶದಿಂದಾನೇ ಸೊ ಎರಡು ದಿವಸ ಮುಂಚೆನೆ ಕೊನೆ ಮಾಡ್ತಾ ಇದೀವಿ.
ಹ್ಮ್ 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 ಪ್ರಾಮುಖ್ಯತೆ. ಹಾ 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 ಹಾ
ಯಾಕಂದ್ರೆ ಇವಾಗ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದಕ್ಕಿನ್ನ ನಾಲ್ಕರಷ್ಟು ಜಾಸ್ತಿ ಬಂದಿದೆ.
ಹ್ಮ್ ಹ್ಮ್
ಅಂದ್ರೆ ಇವಾಗ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಎಂಟು ತಂಡಗಳಂತ ಏನ್ ಎಕ್ಸ್ಪೆಕ್ಟ್ ಮಾಡಿದಾಗ ಅದಕ್ಕಿಂತ ನಾಲ್ಕರಷ್ಟು ಯಾವಾಗ ಜಾಸ್ತಿ ಬಂತೋ ಆ ಆ ಎಂಟನೇ ತಾರೀಕಿಗೆ ನಾವ್ ಯಾವಾಗ ಕೊನೆ ಅಂತ ಹೇಳ್ಬಿಟ್ಟು ಇದನ್ ಮಾಡಿದಾಗ ಏ ಇನ್ನ ಒಂದ್ ದಿವಸ ಎಕ್ಸ್ಟೆಂಡ್ ಕೊಡ್ರಿ, ಇನ್ನೊಂದ್ ಎಕ್ಸ್ಟೆಂಡ್ ಕೊಡ್ರಿ ಅನ್ನೋ ಸಹ ಮಾತುಗಳು ಬರ್ತಾ ಇದೆ ನಮ್ಗೆ.
ಕ್ಯೂರಿಯಾಸಿಟಿ, ಉತ್ಸುಕತೆ.
ಸೊ ಅದರಿಂದ ಸೊ ಇನ್ನ ಈ ಇವಾಗ ನಾನು ಹೇಳದ್ನಲ್ಲ, ಈ ಫೀಲ್ ಏನಿರುತ್ತೋ ಆ ಫೀಲ್ ಇನ್ನ ಹೈಪ್ ಹೋಗುತ್ತೆ, ಎಲ್ಲರಿಗೂ ಖುಷಿ ಆಗುತ್ತೆ.
ಹಾ ಹಾ ಸರ್.
ಸೊ ಈ ಬಿ ಪಿ ಎಲ್ ಇಂದ ನಾವೇನ್ ಮಾನವತೆ ದೃಷ್ಟಿಯಲ್ಲಿ ಮುಂದೆ ಹೋಗ್ತಾ ಇದೀವಲ್ಲ, ಸೊ ಅದಕ್ಕೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆಲ್ಲ ಸಹಾಯ ಮಾಡ್ತಾ ಇದಾರೆ.
ನಾವೇ ಒಂದು ಪ್ಲಾನಿಂಗ್ ಹಾಕೊಂಡಿದ್ವಿ. ಅಂದ್ರೆ ನಮ್ಮ ವ್ಯವಸ್ಥಾಪಕರಲ್ಲಿ ಪ್ರತಿಯೊಂದು ಹಂತವನ್ನ ಒಬ್ಬೊಬ್ಬರು ಭಾಗ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಅಂದ್ರೆ ಒಂದು ಬಿಡ್ಡಿಂಗ್ ಪ್ರಕ್ರಿಯೆ ಯಾವ ತರ ಮಾಡಬೇಕು, ಅದರ ಉಸ್ತುವಾರಿ ಯಾರಿರ್ಬೇಕು, ಆಮೇಲೆ ಪ್ಲೇಯರ್ಸ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಗೆ, ಆಮೇಲೆ ಪ್ಲೇಯರ್ಸ್ ಬಿಡ್ಡಿಂಗಿಗೆ ಸಂಬಂಧಪಟ್ಟಂಗೆ ಆ ಕಾರ್ಯಕ್ರಮ ಯಾವ ರೀತಿ ನಡಿಬೇಕು, ಅದರ ಉಸ್ತುವಾರಿ ಯಾರಿರ್ಬೇಕು, ಆಮೇಲೆ ಟೂರ್ನಮೆಂಟ್ನ ಬೇಕಾಗಿರ್ತಕ್ಕಂಥ ಕ್ರೀಡಾಂಗ ಉತ್ತಮ ಕ್ರೀಡಾಂಗಣದ ವ್ಯವಸ್ಥೆ, ಅಲ್ಲಿ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳು ಮು- ಅವನ್ನೆಲ್ಲ ಯಾರು ಒದಗಿಸ್ಬೇಕು, ಅಲ್ಲಿ ಯಾರು ಮಾಡಬೇಕು.
ಹಾ ಸರ್ ಹ್ಮ್ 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 ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್
ನಿಮಗೆ ಇಲ್ಲಿ ಕಾಣ್ತಾ ಇರೋ ತಂಡದ ಜೊತೆ ಇನ್ನೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ನಮ್ಮ ಆರ್ಗನೈಸರ್ಗಳು ಇದ್ದಾರೆ.
ಒಟ್ಟು ಕಾಣದ ಶಕ್ತಿ, ಎನರ್ಜಿಗಳು.
ನಮ್ಮ ಪ್ರತಿಯೊಬ್ಬ ಇಲ್ಲಿ ನಮ್ಮ ಹಿಂದ್ಗಡೆ ಇನ್ನು ಇಲ್ಲಿ ಬರ್ದಲೇ ಇರೋರು ಮತ್ತು ಪ್ರಮುಖವಾಗಿ ಭಾಗವಹಿಸೋರು.
ಹಾ ಹಾ ಹ್ಮ್.
ಆಮೇಲೆ ನಮ್ಮ ಟೂರ್ನಮೆಂಟ್ ನ ಪ್ರತಿಯೊಂದು ಕಾರ್ಯಕ್ರಮನ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಭಾಗಗಳಾಗಿ ವಿಭಾಗಿಸಿದೀವಿ.
ಹ್ಮ್ ಹ್ಮ್ ಹ್ಮ್
B P L season one ಅನ್ನೋದು ಒಂದು ಕಾರ್ಯಕ್ರಮ.
ಹ್ಮ್.
ಅದನ್ನ ಯಶಸ್ವಿಗೊಳಿಸೋದಕ್ಕೆ ಅದನ್ನ ನಾವು ಹನ್ನೆರಡರಿಂದ ಹದಿನಾಲ್ಕು ಭಾಗಗಳಾಗಿ ವಿಂಗಡಿಸಿ ಪ್ರತಿಯೊಬ್ರು ಒಂದೊಂದು ಜವಾಬ್ದಾರಿನ, ಅಂದ್ರೆ ಒಂದು ಅತ್ಯುತ್ತಮವಾದಂತ ಒಂದು ವ್ಯವಸ್ಥೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮಲ್ಲೇನೆ ನಾವು ಒಬ್ಬೊಬ್ರು ಒಂದೊಂದು ಜವಾಬ್ದಾರಿನ ತಗೊಂಡು ಒಂದು ಟೀಮ್ ಮಾಡ್ಕೊಂಡು ಒಂದು ಉತ್ತಮ ವ್ಯವಸ್ಥೆ ಕೊಡೋದಕ್ಕೆ, the best ಕೊಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ನಾವು ಈ ತರ ಪ್ರತಿಯೊಂದು ಕೆಲಸನ ಭಾಗ ಮಾಡ್ಕೊಂಡಿದೀವಿ ನಮ್ಮಲ್ಲೇ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹಾ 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 ಸರ್.
ಒಬ್ಬೊಬ್ಬರಲ್ಲಿ ಇಲ್ಲಿರೋರೇ ಹಲವಾರು ಕಾರ್ಯಕ್ರಮಗಳಿಗೆ, ಅಂದ್ರೆ ಒಂದೊಂದು ಕಾರ್ಯಕ್ರಮಕ್ಕೆ ಒಬ್ಬೊಬ್ರು ಲೀಡರ್ ನಮ್ಮಲ್ಲಿನೇ ಎಲ್ಲರೂ ಸೇರಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಕಾರ್ಯಕ್ರಮಕ್ಕೆ ಒಬ್ರು, ಅದನ್ನ ಯಾವ ರೀತಿ ಮಾಡಬೇಕು, ಅದಕ್ಕೆ ಸೂಕ್ತವಾದಂತಹ ವ್ಯಕ್ತಿಗಳನ್ನ ನಾವೇ ನಮ್ಮಲ್ಲಿ ಆಯ್ಕೆ ಮಾಡ್ಕೊಂಡು ಅವ್ರ ಹತ್ರ ಒಳ್ಳೆ ಕೆಲಸ, ಇವರಿಂದ ಈ ಕೆಲಸ ಉತ್ತಮವಾಗಿ ನಡೆಯುತ್ತೆ, ಅವರೇ ಅದಕ್ಕೆ ಲೀಡರ್ ಆಗಿರ್ಬೇಕು ಅನ್ನೋದಕ್ಕೆ ನಮ್ಮಲ್ಲೇ ನಾವು ಲೀಡರ್ಶಿಪ್ ಮಾಡ್ಕೊಂಡು ಈ ಒಂದು ಬಿಚ್ಚುಗತ್ತಿ ಟೂರ್ನಮೆಂಟ್ನ ಯಶಸ್ವಿಗೊಳಿಸೋದಕ್ಕೆ ಈ ಒಂದು ಕಾರ್ಯಕ್ರಮನ ನಾವು ಭಾಗ ಮಾಡ್ಕೊಂಡು ಮಾಡ್ತಾ ಇದ್ವಿ.
ಹ್ಮ್. ಹಾ ಹಾ ಹ್ಮ್ ಹ್ಮ್
ಸರ್, ಉದಾಹರಣೆ ಹೇಗೆ ಅಂದ್ರೆ, ಈಗ ಟೂರ್ನಮೆಂಟ್ ಅಲ್ಲಿ ಕೆಲವೊಂದು ಬ- ಕಾರ್ಯಕ್ರಮಗಳಿರ್ತವೆ.
ಹ್ಮ್ ಹ್ಮ್
ಈಗ ಗ್ರೌಂಡ್ ಮತ್ತೆ ಮ್ಯಾಟ್ ತುಂಬಾ ಇಂಪಾರ್ಟೆಂಟ್.
ನಿಜ ನಿಜ.
ಈಗ ನಮ್ಮಲ್ಲೇ ನಾವೇ ಭಾಗ ಮಾಡ್ಕೊಂಡು ಗ್ರೌಂಡಿನ ಜವಾಬ್ದಾರಿ ಪೂರ್ತಿ, ಈಗ ಉದಾಹರಣೆಗೆ ನಮ್ಮ ವಾಲ್ಶಣ್ಣ ಜೊತೆಗೆ ನಮ್ಮ ಸಂತು ಚಿತ್ರನಟ್ಟಿ, ಹಾಗೆ ನಮ್ಮ ಶಾಂತ, ಇವರೆಲ್ಲರಿಗೂ ಒಪ್ಪಿಸ್ಕೊಟ್ಟಿದ್ದೀವಿ.
ಹ್ಮ್. ಹ್ಮ್ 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 ಹ್ಮ್
ಹಾಗೆ ಊಟದ ವ್ಯವಸ್ಥೆ ಬಂದಾಗ ನಮ್ಮ ಪ್ರಶಾಂತ್ ಅವ್ರು ನೋಡ್ಕೊಳ್ತಿದ್ದಾರೆ. ಅಂದ್ರೆ ಪ್ರ- ಆಗು ಹೋಗುಗಳು ಯಾವುದೇ ಅವ್ಯವಸ್ಥೆ ಆಗದಲ್ಲಿ.
ಹ್ಮ್.
ಆಮೇಲೆ ಈ- ಈ- ಈ ಟೂರ್ನಿಯ ವಿಶೇಷತೆ ಏನು ಅಂದ್ರೆ, ನಾವು ಬರ್ತಕ್ಕಂಥ ಎಲ್ಲಾ ಆಡ್ತಕ್ಕಂಥ ಎಲ್ಲಾ ಪ್ಲೇಯರ್ಸ್ಗೂ ಮತ್ತೆ ಫ್ರಾಂಚೈಸಿಗಳಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ.
ಎಲ್ಲರಿಗೂ?
ಹೌದು, ಬೆಳಿಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನದ ಊಟ.
ಹ್ಮ್
ನಮ್ಮ ಕಮಿಟಿ ಕಡೆಯಿಂದನೇ ಕೊಡ್ತಾ ಇದೀವಿ. ಅದರ ವ್ಯವಸ್ಥೆಯನ್ನ ನಮ್ಮ ಪ್ರಶಾಂತ್ ಅವ್ರು ನೋಡ್ತಾ ಇದ್ದಾರೆ. ಈಗ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಲೈವ್ ಪ್ರತಿ ಮ್ಯಾಚಿಂದು, ಆಮೇಲೆ ನಮ್ಮ ಟೀಮ್ ನೆಟ್ವರ್ಕಿಂಗ್ ಎಲ್ಲಾನು ಕೂಡ ನಮ್ಮ ನಟರಾಜ್ ಅವ್ರು ನೋಡ್ತಾ ಇದ್ದಾರೆ. ಆಮೇಲೆ ನಮ್ಮ ಕಾಳಿಂಗಣ್ಣ ಅವರು ಟೈಮ್ ಟೇಬಲ್ ಹಾಕೋದು, ಆಮೇಲೆ ಟೂರ್ನಿಯ ಸ್ಟಾರ್ಟ್ ಮಾಡ್ತಾ ಜವಾಬ್ದಾರಿ, ಆಮೇಲೆ ಜೊತೆಗೆ ಮ್ಯಾಚ್ ನಡೆಸ್ಕೊಡ್ತಕ್ಕಂಥದ್ದು ಕಾಳಿಂಗಣ್ಣ ನೋಡ್ಕೊಳ್ತಾ ಇದ್ದಾರೆ. ಈ ಈ ತರ ಪ್ರತಿಯೊಂದನ್ನು ನಾವು ವಿಭಜ ನಮಗೆ ನಾವೇ ಡಿವೈಡ್ ಮಾಡ್ಕೊಂಡಿದೀವಿ.
ಓಕೆ ಈಸಿ ಆಗುತ್ತೆ, ಜೊತೆ ಜೊತೆ ಕೋಆರ್ಡಿನೇಷನ್
ಆದ್ರಿಂದ ಕೆಲಸನೂ ಈಸಿ ಆಗುತ್ತೆ, ಕೋಆರ್ಡಿನೇಷನ್ ಬೆಳೆಯುತ್ತೆ. ಅದರ ಜವಾಬ್ದಾರಿ ಒಬ್ರೊಬ್ರು ಒಪ್ಕೊಂಡಿರೋದ್ರಿಂದ ಟೂರ್ನಮೆಂಟ್ ನಾವು ನಮಗೆ ತುಂಬಾ ಈಸಿಯಾಗಿ ನಾವು ಮುಗಿಸ್ಕೊಡ್ತೀವಿ ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ನಿಜ ಸರ್. ಸರ್, ಊಟದ ವ್ಯವಸ್ಥೆ ಅಂತ ಹೇಳಿದ್ರು ಸರ್, ಆ ವ್ಯವಸ್ಥೆಯನ್ನ ಹೊರುವಂತ ರೂವಾರಿ ತಾವೇ ಅಂತ ಹೇಳಿದ್ರು. ಸೊ ಇದೊಂದು ಅದ್ಭುತವಾದಂತಹ ಕಾನ್ಸೆಪ್ಟ್ ಇದೆ ಸರ್.
ಹೌದು.
ಎನರ್ಜಿ ಅಂತ ಬಂತು ಅಂತ ಹೇಳಿದ್ರೆ ಮುಖ್ಯವಾಗಿ ಊಟ ಬಹಳ ಮುಖ್ಯ ಆಗುತ್ತೆ. ಸೊ ಈ ಊಟದ ವ್ಯವಸ್ಥೆ ಕುರಿತು ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ನೀವು ಹೇಳಿದ ಪ್ರಕಾರ ಊಟ ಬಹಳ ಮುಖ್ಯ ಅಂತ ಹೇಳಿದ್ರೆ, ಯಾವುದೇ ಟೂರ್ನಮೆಂಟ್ ಅಲ್ಲಾಗ್ಲಿ ಊಟದ ವ್ಯವಸ್ಥೆ ಯಾವತ್ತೂ ನಾನು ನೋಡಿಲ್ಲ. ಅಂದ್ರೆ ಚಳ್ಳಕೆರೆಯಲ್ಲಿ ಆ, ನಾವು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಇದು ಕಂಟಿನ್ಯೂನೇ ಇರುತ್ತೆ.
ಹೌದು ಹ್ಮ್ ಹ್ಮ್
ಸೀಸನ್ ಸೀಸನ್ ಒನ್ ಅಲ್ಲೆಲ್ಲ, ಟೂ ನಲ್ಲಿ ಇರುತ್ತೆ, ತ್ರೀ ನಲ್ಲಿ ಇರುತ್ತೆ, ಕಂಟಿನ್ಯೂ ಇರುತ್ತೆ. ಹಂಗಾಗಿ ನಾವೇ ಏನ್ ಮಾಡಿದ್ವಿ, ಆರ್ಗನೈಸರ್ ಕಡೆಯಿಂದ ಒಂದು ಕಡೆ ಒಂದು ಪ್ಲೇಸ್ ಫಿಕ್ಸ್ ಮಾಡಿಬಿಟ್ಟು ಎಲ್ಲಾ ಟೀಮ್ ಅವ್ರಿಗೂ ಮ್ಯಾಚ್ ಮುಗಿದ ತಕ್ಷಣ ಅಲ್ಲಿ ತಿಂಡಿ ಕಳಿಸಿರ್ಬೋದು ಆಗಿರ್ಬೋದು, ಮತ್ತೆ ಊಟಕ್ಕೆ ಕಳಿಸ್ಬೋದು, ಅವೆಲ್ಲ ವ್ಯವಸ್ಥೆ ಮಾಡಿದೀವಿ. ಮತ್ತೆ ಒಳ್ಳೆ ಊಟನೇ ಕೊಡ್ಬೇಕು ಅಂತ ಅಂದ್ಕೊಂಡಿದೀವಿ ಎಲ್ಲ.
ಸೊ ಈ ಮಾತಿಗೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಟೋಟಲ್ ಎಲ್ಲ ರೋಹಿತ್ ಅಣ್ಣ ಅವರಿಂದ ಹಿಡಿದು ಎಲ್ಲರಿಗೂ ಹೇಳುವಂತ ಅಂದ್ರೆ, ಈ ಈ ಒಂದು ಇದೆಲ್ಲ ಊಟ ಕೊಡಬೇಕು, ಆಟಗಾರರಿಗೂ ಸಹಿತವಾಗಿ ಊಟ ಕೊಡಬೇಕು ಅನ್ನೋದಿದೆಲ್ಲ, ಈ ಪದಕ್ಕೆ ಸರಿಸಾಟಿ ಆದಂಥದ್ದು ವರ್ಣಿಸಲಸದಲ ಅಂತ ಹೇಳ್ಬೋದು. ಅಂದ್ರೆ ಇದು ವರ್ಣನಾತೀತ ಅಂತ ಹೇಳಿ.
ಹೌದು.
ಎಲ್ಲ ಕ್ರಿಕೆಟ್ ಟೂರ್ನಿ ತುಂಬಾ ನೋಡ್ಕೊಂಡ್ ಬಂದಿದೆ, ನೂರಾರು ಕ್ರಿಕೆಟ್ ಟೂರ್ನಿಮೆಂಟ್ಗಳು ನೋಡಿದೆ, ತಾಲೂಕು ಮಟ್ಟದಲ್ಲಿ ಆಗುವಂತ ಟೂರ್ನಿಮೆಂಟ್ಗಳು. ಸೊ ಇದು ಯಾವುದೇ ರಾಜ್ಯ ಮಟ್ಟದ ಟೂರ್ನಿಮೆಂಟ್ಗೆ ಕಮ್ಮಿ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಅಂತ ಒಂದು ಅದ್ಭುತವಾದಂತಹ ಆ, ಯೋಜನೆಯ ಜೊತೆಗೆ ಯೋಜನೆಗೆ ಸಿದ್ಧರಾಗಿರುವಂತ ಆ, ತಮ್ಮೆಲ್ಲರನ್ನ ಒಂದು ಇಂಟರ್ವ್ಯೂ ಮಾಡುವಂತ ಸೌಭಾಗ್ಯ ನನಗೆ ಸಿಕ್ಕಿರುವಂಥದ್ದು ಬಹಳ ಆ, ಅದೃಷ್ಟ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆನಂತರ ಯೂಟ್ಯೂಬ್ ಲೈವ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ sir?
Sir, YouTube live so technically issues ಬಂದಾಗ ಸೊ ಮೊದಲೇ ಒಂದು ನಾವು ಒಂದು ಪ್ಲಾನ್ ಅಲ್ಲಿ ಇದೆ. ಒಂದು ಪ್ಲಾನ್ ಅಂದ್ರೆ ಯಾವ ತರ ಅಂತಂದ್ರೆ, ಈಗ ಒಂದು ಶ್- ಇದು ಶುರುವಾಗುತ್ತೆ, ಮಳೆಗಾಲ ಶುರುವಾಗುತ್ತೆ. ಸೊ ಮಳೆಗಾಲ ಶುರುವಾದ ಆದಾಗ ಸೊ ರೈಟ್ ಟೈಮ್ ಯಾವ್ದು ಇರಲ್ಲ. ಸೊ ಅಲ್ಲ ಎಲ್ಲ ಡಿಲೇ ಆಗ್ತಾನೆ ಬರ್ತಾ ಇರುತ್ತೆ. ಸೊ ನಾವು ಅನ್ಕೊಂಡಿರೋ ಚಾರ್ಟ್ ಗಿನ್ನ ಚಾರ್ಟ್ ಡೇಸ್ ಏನಿರುತ್ತಲ್ಲ, ಚಾರ್ಟ್ ಡೇಸ್ ಎಷ್ಟು ಇನ್ನ ಎಕ್ಸ್ಟ್ರೀಮ್ ಜಾಸ್ತಿ ಆದ್ರೂ ಕೂಡ the last day, last final day, final match ವರೆಗೂ ನಾವು ಯೂಟ್ಯೂಬ್ ಲೈವ್ ಕಂಪಲ್ಸರಿ ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ.
ಡಿಫರ್ ಆಗೋ ಚಾನ್ಸಸ್ ಇರುತ್ತೆ. ಹ್ಮ್ ಹಾ ಓ ಸೂಪರ್.
ಸೊ ಪ್ರತಿಯೊಂದು ಸಹ ಯೂಟ್ಯೂಬ್ ಲೈವ್ ಇಂದ ಹಿಡಿದು ಸೊ ನಮ್ದೇನು ಇವಾಗ ಊಟದ ವ್ಯವಸ್ಥೆ ಏನಿರುತ್ತೋ ಸೊ ಅದನ್ನು ಕೂಡ ಕಂಪ್ಲೀಟ್ ಆಗಿ ನಾವು ಜವಾಬ್ದಾರಿ ಹೊಣೆ ಹೊತ್ಕೊಂತ ಇದೀವಿ.
ಹ್ಮ್ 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 ಹ್ಮ್
ಸೊ ಇದು ಪ್ಲಾನ್ ಇದೆ ಸರ್, ಒಳ್ಳೆ ಪ್ಲಾನ್ ಮಾಡಿದ್ವಿ. ಸೊ ಅದಕ್ಕೆಲ್ಲ ಸಹಕಾರ ಬೇಕಂತ ಭಾವಿಸ್ತಾ ಇದೀವಿ.
ಹ್ಮ್ ಸರ್.
ಎಲ್ಲರ ಸಹಕಾರ ಸಿಕ್ಕಿದೆ, ಮತ್ತೆ ಇನ್ನ ಸಿಗ್ಬೇಕಂತ ಭಾವಿಸ್ತಾ ಇದ್ದೀವಿ.
ಹಾ ಪ್ರವೀಣ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ನಿಮ್ಗೊಂದು ಎನರ್ಜಿ ಬೂಸ್ಟರ್ ಪ್ರಶ್ನೆ. ಆ, ಬಿಚ್ಚುಗತ್ತಿ ತಂಡದ ಬಗ್ಗೆ ಒಂದೇ ಮಾತಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸರ್, ಬಿಚ್ಚುಕತ್ತಿ ಅಂದ್ರೆ ನಂಬಿಕೆ, ನಂಬಿಕೆ ಅಂದ್ರೆ ಬಿಚ್ಚುಕತ್ತಿ.
ಹಾ ಹಾ
ಜೈ ಬಿಚ್ಚುಗತ್ತಿ ಸರ್.
Wow, super. ನಾಗರಾಜಣ್ಣ, ತಮ್ಗೆ ಈ ಪ್ರಶ್ನೆ. ಆ, ಹಿರಿಯ ಆಟಗಾರರಿಗೆ ಒಂದು ಗೌರವ ಸಲ್ಲಿಸುವುದರ ಜೊತೆ ಜೊತೆಗೆ ಹಿರಿಯ ಆಟಗಾರರನ್ನೂ ಸಹಿತವಾಗಿ ಸೇರಿಸಿಕೊಂಡು ಆ, ಆಡ್ತಾ ಇರ್ತಕ್ಕಂಥ ಈ ಒಂದು ಟೂರ್ನಿಮೆಂಟ್ ಬಗ್ಗೆ ತಮ್ಮ ಮಾತು ಸರ್.
ಸೊ ಈ ಟೂರ್ನಮೆಂಟ್ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಮಾಡ್ತಾ ಇರೋದೇ ಕಾರಣ ಹಿರಿಯರಿಗೆ, ಹಿರಿಯ ಆಟಗಾರರಿಗೆ ಗೌರವ ಕೊಡೋದಕ್ಕೆ.
ನಿಜ ನಿಜ. ಹಾ
ಮತ್ತೆ ನಾವು ನಮ್ ಕಡೆಯಿಂದ ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಬಿ ಪಿ ಎಲ್ ಕಡೆಯಿಂದ ಅಂತ ಒಂದ್ ಚಿಕ್ಕ ಎಕ್ಸಾಂಪಲ್ ಏನಿಲ್ಲ, ನಿಷ್ಕಲ್ಮಶ ಮತ್ತೆ ನಿಸ್ವಾರ್ಥ ಇಲ್ಲಿದ್ದ ಟೂರ್ನಮೆಂಟ್ ನ ನೀವು ಚಳ್ಳಕೆರೆಯಲ್ಲಿ ನೋಡ್ತಿದ್ದೀರಾ sir.
ಹ್ಮ್ ಹ್ಮ್ Wow, super super sir. ನಿಷ್ಕಲ್ಮಶ ಮತ್ತು ನಿಸ್ವಾರ್ಥದಿಂದ ಆಡುವಂತ ಟೂರ್ನಮೆಂಟ್ ನೋಡ್ತಾ ಇದ್ ಅದ್ಭುತ ಸರ್.
ನಿಸ್ವಾರ್ಥ.
ತಮ್ಮ ಪರಿಕಲ್ಪನೆಗೆ ಬಹಳ ಆ, ಧನ್ಯವಾದ ಹೇಳ್ಬೇಕು ಸರ್. ನಮಸ್ತೆ.
ನಮಸ್ತೆ.
ಸರ್. ಕರ್ನಾಟಕದ ಕ್ರೀಡಾ ಜಗತ್ತಿನಲ್ಲಿ ತಮ್ಮದೇ ಆದಂತಹ ಹೆಸರನ್ನ ಸಂಪಾದನೆ ಮಾಡಿರೋ ತಾವು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನಲ್ಲಿ ಒಂದು ಅದ್ಭುತವಾದಂತಹ ರೋಲ್ ನ ಪ್ಲೇ ಮಾಡ್ತಿದ್ದಾರೆ. ಸೊ ಈ ಬಿ ಪಿ ಎಲ್ ಬಗ್ಗೆ ಹೇಳೋದ್ರೆ ಏನು ಹೇಳ್ತೀರಾ ಸರ್?
ಮೊಟ್ಟ ಮೊದಲಿಗೆ ನನ್ನನ್ನು ಕರೆಸಿ ನನ್ನ ಅನುಭವವನ್ನು ಧಾರೆ ಎರೆದು ಈ ಕ್ರೀಡಾಕೂಟನ ಯಶಸ್ವಿ ಮಾಡೋದಕ್ಕೆ ನೀವು ಸಹಕಾರ ನೀಡ್ರಿ ಅಂತಂದು ನನ್ನ ಆಹ್ವಾನ ಮಾಡಿದ್ರು ಯಾರು, ರೋಹಿತ್ ಮತ್ತು ನಟರಾಜ್ ತಂಡದವರು. ಅವರಿಗೆ ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸಾಮಾನ್ಯವಾಗಿ ನಾನು ಯಾವುದೇ ಆರ್ಗನೈಸಿಂಗ್ ಕಮಿಟಿಯಲ್ಲಿ ಇರಲ್ಲ, ನನ್ನ ಸೀನಿಯರಿಟಿ ಇದಕ್ಕೆ ನಾನು ಮ್ಯಾಚಸ್ ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಆದರೆ ಈ ಬಾರಿ ಆರ್ಗನೈಸಿಂಗ್ ಕಮಿಟಿಯಲ್ಲಿ ಬರೋದಕ್ಕೆ ಮೂಲವಾಗಿ ಒಂದು ಉದ್ದೇಶ ಏನಂದರೆ, ಕಳೆದ ಬಾರಿ ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯನ್ನು ಬಿಚ್ಚುಗತ್ತಿ ಒಂದು ಕಮಿಟಿಯವರು ಟೂರ್ನಮೆಂಟ್ ಮಾಡಿದರು. ತುಂಬ ಯಶಸ್ವಿಯಾಗಿ ವೆಲ್ ಆರ್ಗನೈಸ್ಡ್ ಟೂರ್ನಮೆಂಟ್ ಅದಾಗಿತ್ತು. ಹಾಗಾಗ್ಬಿಟ್ಟು ಈ ಒಂದು ಬಿಚ್ಚುಗತ್ತಿಯ ಪ್ರೀಮಿಯರ್ ಲೀಗಿನ ಕ್ರಿಕೆಟ್ ಪಂದ್ಯಾವಳಿ ತುಂಬ ಅಚ್ಚುಕಟ್ಟಾಗಿ ಆಗ್ತದಂತಕ್ಕಂಥ ಭರವಸೆ ಇತ್ತು. ಹಾಗೆ ಆ ಭರವಸೆಯೊಂದಿಗೆ ನನ್ನದೇ ಆದಂಥ ನನ್ನ ಅನುಭವವನ್ನು ಧಾರೆ ಎರೆದು ನನ್ನದೇ ಆದಂಥ ಕೆಲವು ತಾಂತ್ರಿಕವಾಗಿ ಕೆಲವೊಂದು ಅಂಶಗಳನ್ನು ಸಾದರಪಡಿಸೋದ್ರೊಂದಿಗೆ ಈ ಕ್ರೀಡಾಕೂಟವನ್ನ ಯಶಸ್ವಿ ಮಾಡೋಣ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಈ ಆರ್ಗನೈಸಿಂಗ್ ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೀನಿ. ಯಾವುದೇ ಒಂದು ಪಂದ್ಯಾವಳಿ ನಡಿಬೇಕಾದ್ರೂ ಅದರದ್ದೇ ಆದಂಥ ಲೋಪದೋಷಗಳಿರ್ತವೆ. ನಾವೆಷ್ಟೇ ವೆಲ್ ಆರ್ಗನೈಸ್ಡ್ ಮಾಡಿದ್ರು ಕೂಡ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಪ್ಪುಗಳು ಕಂಡು ಬರ್ತಾ ಇರ್ತದೆ. ಆದ್ರೆ ಎಲ್ಲ ಬಂದಂತ ತಂಡಗಳು ಯಾರು ಸ್ಪೋರ್ಟಿವ್ ಆಗಿ ತಗೊಂತಾರೋ ಆ ಸ್ಪೋರ್ಟಿವ್ ಆಗಿ ತಗೊಳ್ತಕ್ಕಂಥ ಎಲ್ಲಾ ತಂಡಗಳು ಆ ಸಣ್ಣ ಪುಟ್ಟ ಲೋಪದೋಷಗಳನ್ನ ಬದಿಗೊತ್ತಿ ಕ್ರೀಡಾಕೂಟದಲ್ಲಿ ಭಾಗವಹಿಸೋದು ನಾನು ಈ ಇಷ್ಟು ವರ್ಷದವರೆಗೆ ನಾನು ಕಂಡು ಬಂದಿರತಕ್ಕಂಥದ್ದು. ಆ ರೀತಿಯಾಗಿ ರೋಹಿತ್ ಅವರು ಮತ್ತು ಆ ತಂಡದವರು ಆಲ್ರೆಡಿ ಕೆಲವೊಂದು ಟೂರ್ನಮೆಂಟ್ಗಳನ್ನ ಆರ್ಗನೈಸ್ ಮಾಡಿ ಸಕ್ಸಸ್ ಮಾಡಿರೋದ್ರಿಂದ ಸಣ್ಣ ಪುಟ್ಟ ಲೋಪದೋಷಗಳು ಕಂಡು ಬರಲ್ಲ ಅಂತಕ್ಕಂಥದ್ದು ಆ, ನನ್ನ ಆಶಾಭಾವನೆ. ಯಾಕಂದ್ರೆ ಅವರು ಬಹಳ ಸ್ಟ್ರಿಕ್ಟ್ ಆಗಿ ಟೂರ್ನಮೆಂಟ್ ಮಾಡ್ತಕ್ಕಂಥವ್ರು. ಹಾಗಾಗ್ಬಿಟ್ಟು ಆ ಥರ ಬರಲ್ಲ. ಆ ಥರ ಅದು ಬಂದ್ರೆ ಆ, ನನ್ನ ಅನುಭವದ ದಾರ ಹೇಳ್ದೆ ಆ ಸಣ್ಣ ಪುಟ್ಟ ಲೋಪದೋಷಗಳನ್ನ ಮುಂಚೆನೆ ಅವ್ರ ಗಮನಕ್ಕೆ ತಂದು ಟೂರ್ನಮೆಂಟನ್ನು ಸಕ್ಸಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.